ಬೋಳಿಯಾರ್ದ ಮಜಿ ಶ್ರೀ ಮಹಾಮಾಯಿ ದೇವಸ್ಥಾನಡ್ ನವರಾತ್ರಿದ ಅಂಗವಾದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಲು ನಡೆದಿದ್ದದು. ಕ್ಷೇತ್ರಗ್ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಭೇಟಿ ಕೊರ್ದು ನವರಾತ್ರಿ ಪೂಜೆ ಪಾಲ್ಪಡೆಯರು.
ಪ್ರಾರ್ಥನೆ ಮಾಡಿ.
ಆರೋಗ್ಯನ ಕೊರದು ಸಂಸಾರ ಇಂಚಿನ ಸಂಕಲ್ಪ ಮಾಡ್ತಾರ ಆ ಸಂಕಲ್ಪ ಅನುಗ್ರಹ ಮಲ್ಪಲೆ ನಾನಾತ ಕಾಲ ಏನ ಸೇವೆ ಮತ್ತು ಸಂಸಾರ ಅಭಿವೃದ್ಧಿ ಮತ್ತು ಕಾಣಿಸಿದ್ದಿರಸ್ತು.
ಅದು ನಡುಟಿ ಬಣ್ಣಗ ತೋಜಿಲ್ಲ ಎಕ್ಕಡ ದಿಂಚಾಕ ಭಾರಿ ಒತ್ತಡ ಬೇರೆ ಬರ್ತಾರೆ ಮಾ ಎಂದು ಕೊರ್ಲೆ ಮತ್ತೆ ದಸ್ಕತ್ ಬರ್ಕೊಂಡು.
ಈ ಪೊರ್ತು ಪಾತೆರ್ನ ಸಂಸದರು ಬ್ರಿಜೇಶ್ ಚೌಟ ನವರಾತ್ರಿದ ಈ ಪೊರ್ತುಡು ಕಾರ್ಣಿಕದ ಮಾಜಿ ಮಹಾಮಾಯ ಕ್ಷೇತ್ರಗ್ ಭೇಟಿ ಕೊರ್ದಿದ್ದು ದೇಶದ ಹಿತದೃಷ್ಟಿರ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯರನ ಕನ ನಿಜ ಆವಡು ವಿಕಸಿತ ಭಾರತದ ಅರಣ ಸಂಕಲ್ಪ ಯಶಸ್ವಿಯಾದ ನೆರವೇರಡು ಅಂಚೆನೆ ಆಯುಷ್ಯ ಆರೋಗ್ಯ ಕೊರ್ದು ಕರುಣಿಸಾವಡು ಪಂಡದು ಪ್ರಾರ್ಥಿಸಾದೆ ಪಂಡ ತೆರಿಪಾಯರು.
ಬೋಳಿಯಾರ್ ಗ್ರಾಮದ ಮಜಿ ಮಹಾಮಾಯ ದೇವಸ್ಥಾನಕ್ಕೆ ನೀ ನಮ್ಮ ಪಾರ್ಟಿದ ಅಧ್ಯಕ್ಷರು ಬೊಕ್ಕ ಪೂರ ಪ್ರಮುಖರನ್ನೊಟ್ಟಿಗೆ ಸೇರ್ದಿನಿ ಬೈದ ನವರಾತ್ರಿದ ಬಾರಿ ಪುಣ್ಯ ಕಾಲ ಇನಿ ಅಷ್ಟಮಿ ಎಲ್ಲ ನವಮಿ ಅಪ್ಪನ ಅನುಗ್ರಹ ಮತ್ತೆ ಮಿತ್ತಲ ಒಪ್ಪಡನ್ ಪನ್ಪುನ ಪ್ರಾರ್ಥನೆ ಮನ್ಪರೆ ಇನಿ ಇಡೆ ಬೈದ ಸಂತೋಷಣ್ಣೆ ಬೊಕ್ಕ ಸೇರ್ದಿನ ಪಾತ್ರ ಪಣ್ಲೆಕನೆ ಒಂದು ಬಾರಿ ಕಾರ್ಣಿಕದ ಕ್ಷೇತ್ರ, ಬಾರಿ ಅಪ್ಪನ ಬಾರಿ ಶಕ್ತಿ ಇತ್ತಿನ ಅಂಚಿನ ಕ್ಷೇತ್ರ, ಅಂಚಿನ ಮಾಮಾಯಿನ ಕ್ಷೇತ್ರ ಇನಿ ಅಷ್ಟಮಿದ ಸಂದರ್ಭ ಒಂಜಿ ಬರ್ರೆ ಅವಕಾಶ ತಿಕ್ಕಿದ್ನೇಕೆ ಅನ್ಸುರುಕಾದ ಭಗವಂತಗೆ ಪ್ರಾರ್ಥನೆ ಮಂತೊಂದು ಈ ಸಂದರ್ಭ ಇಡೀ ನಮ್ಮ ಸನಾತನವಾದ ಸಂಸ್ಕೃತಿ ಒರಿಪಾಯರು ನಮಕ್ ಮಾತೆಲ್ಲ ಭಗವಂತ ಶಕ್ತಿ ಕೊರಡು. ಹಿಂದೂ ಸಮಾಜ ಹಿಂದುತ್ವ ಈ ಕೆಲಸ ಮಂತೊಂದು ಪುನಃ ನಮಕ್ ಮಾತೆರಗ್ಲ ಅಪ್ಪನ ಅನುಗ್ರಹ ಒಪ್ಪಾಡು. ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ 2047 ಒಂಜಿ ವಿಕಸಿತ ಭಾರತ ನಿರ್ಮಾಣ ಮನ್ಪೆರೆ ನಮ್ಮ ಮಾತೆರ್ಲ ಅರ್ನ ಕೈ ಜೋಡಿಸೋನಂಚಿನ ಅವಶ್ಯಕತೆ ಉಂಡು. ಐಕಲ ಅಪ್ಪನ ಅನುಗ್ರಹ ಒಪ್ಪಾಡು. ವಿಶೇಷವಾದ ನಮ್ಮ ಪ್ರಧಾನಮಂತ್ರಿಗೆ ನನಲಾತ್ ಆರೋಗ್ಯ, ನಲಾತ್ ಹೆಚ್ಚಿನ ಶಕ್ತಿ ಈ ದೇಶಕ್ಕೋಸ್ಕರ, ದೇಶದ ಜನಕ್ಲೆಗೋಸ್ಕರ, ದೇಶದ ಸಮಗ್ರತೆಗೋಸ್ಕರ ಬೇಲೆ ಮನ್ಪೆರೆ ಆ ಅಪ್ಪನ ಆಶೀರ್ವಾದ ಅನುಗ್ರಹ ಸದಾ ಉಪ್ಪಾಡು ಅಂತ ಪ್ರಾರ್ಥನೆಯನ್ನು ಈ ಮಜ್ಜಿತ ಮಾಮಯ್ಯನ ಸನ್ನಿಧಿ ಇಂಕಲು ಮಾತೆಲ್ಲ ಮಂತೊಂದಿಲ್ಲ ಪಿರರ ಮಾತೆರಗ್ಲ ಪೊಸಕುರಲ್ದ ಮಾತ ಬಂಧುಲೆಗ್ಲ ಪೊಸಕುರಲ್ನ ತೂವೊಂದುಪ್ಪುನ ಮಾತ ವೀಕ್ಷಕರಿಗ್ಲ ನವರಾತ್ರಿದ ಶುಭಾಶಯ ಬಂದರು.
ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರು ಸಂಸದರಾದ ಆಯ್ಕೆ ಆಪನಿರ್ದು ದುಂಬುಲ ಈ ಕ್ಷೇತ್ರಕ್ಕೆ ಭೇಟಿ ಕೊರ್ದು ಪ್ರಾರ್ಥನೆ ಸಂದಾದಿತ್ತೇರು. ಇತ್ತೆ ಸಂಸದರಾದಲ ಶ್ರೀ ಮಜಿ ಮಹಾಮಾಯಿ ಕ್ಷೇತ್ರಕ್ಕೆ ಭೇಟಿ ಕೊಡ್ತೇರು. ಇಂದು ಬಾರಿ ಕಾಣಿಕದ ಕ್ಷೇತ್ರ. ಇಡಗು ಭೇಟಿ ಕೊರ್ದು ಪ್ರಾರ್ಥನೆ ಸಂದಾಯನಕ್ಲೆನ ಮಾತಾ ಪ್ರಾರ್ಥನೆನು ಅಪ್ಪೆ ಮಹಾಮಾಯಿ ನಿಜ ಮಾತು ಕೊಡ್ತೇರು. ಚೌಟೆರೆನ ದುಂಬುದ ಭವಿಷ್ಯಗ್ಲ ಅಪ್ಪೆನ ಅನುಗ್ರಹ ಉಪ್ಪಾಡು ಪಂಡದು ಶ್ರೀ ಕ್ಷೇತ್ರದ ಅಧ್ಯಕ್ಷರು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ the ಮಾಜಿ ಅಧ್ಯಕ್ಷರು ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅಪ್ಪನ ಸಾನ್ನಿಧ್ಯಡು ವಿಶೇಷ ಪ್ರಾರ್ಥನೆ ಸಂದಾಯರು.
ದೇವರೇನಂಚಿನ ಸೋಮನಾಥ ದೇವರೇನ ಅರ್ನ ಚರಣ ಪಾದ ಕಮಲಾರವಿಂದ ಗಡ್ಡಪುರೊಂದು ಮಹಾಗಣಪತಿಲ್ಲ ಬಾಲಗಣಪತಿ ದೇವರೆಲ್ಲ ಈ ಪುರ್ತು ನಮ್ಮ ನೆನೆತೊಂದು ಗ್ರಾಮ ದೇವರ ನೆಂಚಿನ ಅರಸುಕುಡಿಯಂತ ಎಲ್ಲ ಭೈರವ ಅಂಚನೆ ಕಲ್ಲುಟ್ಟಿ ಪಂಜುರ್ಲಿ ಗುಲಿಗೆ ಚಾಮುಂಡಿ ರಕ್ತೇಶ್ವರಿ ಅಂಚನೆ ನಮ್ಮ ನಾಗದೇವಿ ಅಪ್ಪನ ಸಾನ್ನಿಧ್ಯ ಇಂಚಿನ ಪಂಡನಂಡ ಏರೇರು ರಾಜಕೀಯ ವ್ಯಕ್ತಿ ಇದೇ ಬರ್ತದೆ ಅಪ್ಪನ ಸಾನ್ನಿಧ್ಯದ ಎದುರು ಕೈ ಮುಗಿದರ ಅಕ್ಲೆಗೆ ಅತ್ಯಂತ ಉನ್ನತವಾದ ಸ್ಥಾನಮಾನ ಅಪ್ಪೆ ಕೊಡ್ತಾರೆ. ವಿಷಯ ಅಪ್ಪನ ಶಕ್ತಿ ಇಂಜಿನ ಪಂಡನ 375 ದಿನಲ ಅನ್ನದಾನ ಅಪ್ಪು ಕಾಲಗಟ್ಟು ನೆಕ್ ಏತ್ ಶತಮಾನದ ಇತಿಹಾಸ ಅನ್ನೋದು ನಂಗೆ ಏರೆಲ್ಲ ಗೊತ್ತಿದ್ದಿನಾನಲ್ಲ 14 ವರ್ಷದ ದುಂಬು ನೆಕ್ ಜೀರ್ಣೋದ್ಧಾರ ನಮ್ಮ ಮಾತ ಎಂಕ್ಲೆ ಜವನಿಯರು ಮಾತ ಕೂಡ್ದು ಹಿರಿಯಕಲು ಕೂಡ್ದು ಜೀರ್ಣೋದ್ಧಾರ ಜತ್ತದು ಆನೇರ್ದು ಇನಿ ಮುಟ್ಟಲ ಅಪ್ಪನ ಆಶೀರ್ವಾದ ನಿತ್ಯ ನಿರಂತರವಾದ ಮತ್ತು ಮೂಲಭೂತ ಸೌಕರ್ಯ ಬೆತೆ ಬೆತೆ ಸಮಸ್ಯೆ ಇತ್ತು ನಾನಲ್ಲ ಅಪ್ಪೆ ವೆಹಿಕಲ್ ಕಮ್ಮಿ ಮಂತಿಚ್ಚಿ ಅಪ್ಪನ ಆಶೀರ್ವಾದ ಇದ್ದಿನ ಬಣ್ಣದನ್ನ ಎನ್ನ ಸಾನ್ನಿಧ್ಯ ಬರ್ತದೆ ಏರೆ ಅಡ್ಡ ಬೋರ್ದು ಕೇನೂರ ಅಕ್ಲೆ ನೂದೇಕ ನೂರು ನೆಟ್ಟು ದುಂಬು ಬೈದನಂಜಿನಕ್ಲೆ ಮುಖ್ಯಮಂತ್ರಿ ಆತೇರು, ಈ ರಾಜ್ಯದ ಮುಖ್ಯ ಎಂ ಪಿನಕ್ಲಾತೇರು, ಈ ರಾಜ್ಯದ ಅಧ್ಯಕ್ಷರಾತೇರು, ಮಿನಿಸ್ಟರ್ನಕ್ಲಾತೇರು, ಬೇತೆ ಬೇತೆ MLC MLA ನಿರಂತರವಾದ ಒಂಜತ್ತು ಒಂಜಿ ಸ್ಥಾನಮಾನದ ತುಂಬ ಇಲೆಕ್ಷನ್ ತುಂಬು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರಿ ಬರ್ತದೆ ಮುಳ್ಳು ಪ್ರಾರ್ಥನೆ ಮಂದದ್ದು ಅಪ್ಪ ಒಂಜಿ ದೇಶಕ್ಕೂ ಸೇವೆ ಮಂತದನಾರು, ನಮ್ಮ ಇಡೀ ದೇಶದ ಗಡಿನ ರಕ್ಷಣೆ ಮಂತನಾರು. ಆರು ಇನಿ ಮಂಗಳೂರು ಲೋಕಸಭಾ ಕ್ಷೇತ್ರಡು ಇಲೆಕ್ಷನ್ಗೆ ಕಂಟೆಸ್ಟ್ ಮನ್ಪುನಂಚಿನ ಅವಕಾಶ ನೀರು ಮಂತು ಕೊಡ್ತಾರೆ. ದಾಳಾ ಒಂಜಿ ವಿಘ್ನ ಬರಂದೆ ತೊಂದರೆ ಬರಂದೆ ಭಾರೀ ಶೋಕುಲು ಭಾರೀ ಪೊರ್ಲು ಒಟ್ಟಾದ ಒಂಜಾದ ಒಂಜಪ್ಪೆ ಜೋಕುಲು ಮಲ್ಲ ಮಟ್ಟದ ಓಟು ಮಂತದ ಮಲ್ಲ ಓಟುಡು ಗೆಲ್ಪವನಂಚಿನ ಶಕ್ತಿ ಅಪ್ಪ ಈರು ಆಶೀರ್ವಾದ ಮನ್ಪೊಡೊಂದು ಪ್ರಾರ್ಥನೆ ಮಂತ ಪ್ರಸಾದ ಕೊಡ್ತಾರೆ. ಆರ್ನ ಆಶೀರ್ವಾದದ ಲೆಕ್ಕನೆ ಭಾರಿ ಮಲ್ಲ ಓಟು ಗೆಲ್ತಿದ್ದಾರೆ. ಈ ದೇಶದ ಮಲಮಲ್ಲ ಸ್ಥಾನಮಾನ ತಿಕ್ಕಂಡು ಮುರಣಿ ತಾನೇ ಈ ದೇಶರು ಪಾಕಿಸ್ತಾನಲ ಇಂಡಿಯಾಲ ಗಲಾಟೆ ಆಯಿನದಕ್ಕ ದೇಶದ ಪ್ರಧಾನಮಂತ್ರಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದ ಒಂಜಿ ಎಂಪಿನ ಈ ರಾಜ್ಯದ ಕಾರ್ಯದರ್ಶಿ ಚೌಟೇರೆಲ್ಲ ಬೇತೆ ಬೇತೆ ರಾಷ್ಟ್ರಕ್ಕೂ ಪಾಕಿಸ್ತಾನದ ಇಂಜಿನ ಮಾತು ಅನ್ಯಾಯ ಮಂತೆ ಆ ಅನ್ಯಾಯದ ವಿರುದ್ಧ ಆಕಲಿ ಭಾರಿ ಶೋಕರು ತೆರಿಪಾವಡು ಪಂಡದ ಚೌಟೇರನ್ನು ಇಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ತಿಕ್ಕಿನಂಚಿನ ಒಂಜಿ ಮುತ್ತು ರತ್ನದಂಚಿನ ಕಿರೀಟ. ಕೋರೆದಾನಿ ನಮ್ಮ ದೇಶದ ಪ್ರಧಾನಿ ಮುಲ್ತುರ್ದು UN assembly ಅಲ್ತ ಸಂಸತ್ತಿಗೆ ಪಾತೇರ್ಯಾರ 15 ಜನನು ಈ ದೇಶದ ಸಂಸದರಲ್ಲಿ ನಿಘಂಟು ಮಂತೀರಿ. ನಮ್ಗೆ ಮಾತ ಖುಷಿ. ಅಪ್ಪನ ಆಶೀರ್ವಾದರು ನಮ್ಮ ಈ ಮಂಗಳೂರು ಲೋಕಸಭೆದ ನಮ್ಮ MP ಅರೇನೆ ಆ 15 ಒಂಜಿ ನಮ್ಮ ಚೌಟೇರು ನೆಡ್ದು ಮಲ್ಲ ಭಾಗ್ಯ, ನೆಡ್ದು ಮಲ್ಲ ಪುಣ್ಯ, ನಮ್ಗೆ ನೆಡ್ದು ಮಲ್ಲ ಬೋಡ. ನಮ್ಮ ಇನಿ ಅಪ್ಪರ ಪ್ರಾರ್ಥನೆ ಮನ್ಪುಣಿ ಆರು ಎಲ್ಲಂಜಿ ಆ ಯುನೈಟೆಡ್ ನೇಷನ್ದ ಸಂಸತ್ತರು ಪೋದು ಪಾತೆರ್ನಾಗ ನಮ್ಮ ಇಡೀ ದೇಶಕ್ಕೂ ಎಡ್ಡೆ ಕೀರ್ತಿ ಬರಡು. ಅರೆಗೆ ಪಾತೆರ್ನಂಚಿನ ಭರಿಮಲ್ಲ ಶಕ್ತಿ ಆ ಅಪ್ಪೆ ಕರುಣಿಸವಡು. ಈ ಅಪ್ಪನ ಸಾನ್ನಿಧ್ಯದ ಎದುರು ಇಂಕ್ಲು ಮಾತ್ರ ಪ್ರಾರ್ಥನೆ ಮನ್ಪುಣಿ ದಾದ ಬಂದ ಈ ದೇಶದ ನಾನು ಆಪಿನಂಚಿನ ಈ ಸಂಸತ್ತದ ಉಲೈ ಆರು ಒಂಜಿ ಮಿನಿಸ್ಟರ್ ಆದ ನಮ್ಮ ಊರಿಗೂ ಭಾರಿ ಎಡ್ಡೆ ಅಭಿವೃದ್ಧಿ ಮನ್ಪುಣಂಜಿನ ಶಕ್ತಿ ಇಲ್ಲ, ಇಡೀ ದೇಶದ ಎಡ್ಡೆ ಪುದರ್ ಬರ್ಪುಣಂಜಿನ ಶಕ್ತಿ ಇಲ್ಲ. ಕ್ಯಾಪ್ಟನ್ ಪನ್ಪುನ ಒಂಜಿ ಒಂಜಿ ರಾಷ್ಟ್ರದ ಎಡ್ಡೆ ಪುದರಿತನಂಜನ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ಸಂಪೂರ್ಣವಾದ ಆಶೀರ್ವಾದ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಐತ ಒಟ್ಟಿಗೆ ಅಧಿಕಾರ ಐತ ಒಟ್ಟಿಗೆ ರಾಜಕೀಯದ ಉತ್ತುಂಗ ಸ್ಥಿತಿಗೆ ಏರುನಂಚಿನ ಶಕ್ತಿನ ಅಪ್ಪೆ ಕರುಣಿಸವರು. ಭಾರಿ ಶೋಕಗಳು ನಿತ್ಯ ನಿರಂತರವಾದ ಮೂಜಿ ಪೊರ್ತು ಪೂಜೆ ಆಪನಂಚಿನ ಒಂಜಿ ಕ್ಷೇತ್ರ ಇತ್ತು. ನಾನು ಅನ್ನದಾನ ಆಪನಂಚಿನ ಕ್ಷೇತ್ರ ಇತ್ತು. ನಾನು ಕೆಲವೊಂದು ಮೂಲಭೂತ ಸೌಕರ್ಯದ ಕೊರತೆ ಇತ್ತು. ಪತ್ತಪ್ಪೆ ಜೋಕುಲು ಜಾತಿ ಮತ ಭೇದ ಜನ ಒಟ್ಟಾದ ಈ ಕ್ಷೇತ್ರ ಪೇರು ಅಂಚಾದ ಈರು ಇನಿ ಬೈದಾರೆ ಈ ಪೊರ್ತುಲು ಏರ್ಲೆ ಪೂಜೆ ನಾನು ಎನ್ಮಗಂಟೆ ಬೊಕ್ಕ ಜನ ಸೇರು ಅಂಡ ಈ ಪೊರ್ತುಲ ಇರಮಿತ್ತು ಪ್ರೀತಿ ದೀದು ಅಪ್ಪನ ಆಶೀರ್ವಾದ ಇರೆಗೆ ತಿಕ್ಕೋರು ಪನ್ಪನ ಉದ್ದೇಶ ಬೈದಾರೆ. ಅಪ್ಪೆ ಇರೆಗೆ ಆಶೀರ್ವಾದ ಮನ್ಪಡಂದು ಅಪ್ಪರ ಪ್ರಾರ್ಥನೆ.
ಆಯುಷ್ಯಪೂರ್ಣ ಆರೋಗ್ಯ ಸುಖ ಸಮೃದ್ಧಿ ಸಂಪತ್ತು ಅನುಗ್ರಹ ಮತ್ತು ಕೊಲ್ಲೆ ರಾಜಕೀಯ ಕ್ಷೇತ್ರ ಅಭಿವೃದ್ಧಿ ಮತ್ತು ನಾಲ್ಕು ಕಾಲ ಜನಗಳ ಸೇವೆ ಮತ್ತು ಅನುಗ್ರಹ ಮತ್ತು ಕೊಡುವ ದೇವಿಯ ಪ್ರಾರ್ಥನೆ. ಸಮಯ ಪ್ರಸಾದ ಅನುಗ್ರಹ ಮತ್ತು
ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಸತೀಶ್ ಕುಂಪಲ, ಬಿಜೆಪಿ ಮಂಡಲ ಅಧ್ಯಕ್ಷರು ಜಗದೀಶ್ ಆಳುಕೋಯತಬೈಲ್, ಎಪಿಎಂಸಿ ಮಾಜಿ ಅಧ್ಯಕ್ಷರು ಪ್ರಶಾಂತ್ ಗಟ್ಟಿ, ಹಿರಿಯರು ಜಯರಾಮ್ ಸಾಂತ, ಅರ್ಚಕರು ಮನೋಹರ್ ಭಟ್, ಮುಖಂಡರು ಶಿವಕುಮಾರ್ ಅಡಪ, ನಿತಿನ್ ಗಟ್ಟಿ ಕುರ್ನಾಡ್, ದಾಮೋದರ್ ಆಚಾರ್ಯ, ರಾಜೇಶ್ ನಾಯಕ್, ರಾಜೇಶ್ ಮಡಿವಾಳ, ಸತೀಶ್ ಶೆಟ್ಟಿ, ಪ್ರಕಾಶ್ ಶೆಟ್ಟಿ ಬೋಳಿಯಾರ್, ಭಾಸ್ಕರ್ ಶೆಟ್ಟಿ, ರವಿ ಎಂ ರೈ ಕುವೆತ್ತಬೈಲ್ ಇಂಚಿತಿ ಪ್ರಮುಖರು ಈ ಪೊರ್ತೋಟುಗಿದ್ದಾರೆ.
ಶರೀರ ಜರ್ಜರಿ ಭೂತೆ ವ್ಯಾಧಿ ವ್ಯಾಧಿಗ್ರಸ್ತ ಕಲಾವೃಕ್ಷ ವಿಜ್ಞಾನ ನಾರಾಯಣ ಜ್ಞಾನಮೃತಿರಣಂ ಸರ್ವಾಣಿ ವ್ಯಾಧಿನಿವಾರಣಂ ಸರ್ವಾಣಿ ಲೋಕಶಮನ ಶುಭ ಶುಭಂ ವಿಘ್ನಾಯ ನಮಃ. ನಮಸ್ತೆ ಗರುಡಾರೂಢೆ ಗುಣಾಸುರಭಯಂಕರೆ ಸರ್ವಪಾಪಮರದೇವಿ ಮಹಾಲಕ್ಷ್ಮೀ ನಮಸ್తం ಕೇಶವಾಯ ನಮಸ್ತುಭ್ಯಂ ಪ್ರಸಾದಂ ಕೇಶವ ಲೋಕನಾಥೇನ ಮಾಪದಚಿತ್ತಂ ಲಾಭಸ್ತೇಷಂ ಜಸ್ತೇಷಂ ತಸ್ತೇಷಂ ರಾಜಶ್ವತಹೃದಯಸ್ಥಂ ಜನಾರ್ದನ ಕೃಷ್ಣ ನಿತ್ಯಮಂಗಲಂ ಈಶಂ ಹೃದಯಸ್ಥ ಭಗವಾನ್ ಶ್ರೀ ಮಹಾಮಾಯೇ ನಮೋ ನಮಃ. ಇದರ ಪ್ರಾರ್ಥನೆ ಮಾಡ್ಕೊಂಡ ಸಂಸಾರ ನವರಾತ್ರಿ ಸಮಯ, ಈ ನವರಾತ್ರಿ ಸಮಯದ ಬಗ್ಗೆ ಸಂಸಾರ ಅಪ್ಪ ಪ್ರಪಂಚನ ಪ್ರಸಾದ ಈ ನವರಾತ್ರಿ ಸಮಯ ಸಂಸಾರ ಕ್ಷಣವಾಗಿ ಪ್ರಾರ್ಥನೆ ಸಂಸಾರದ ಜ್ಯೋತಿ ಮಲ್ಕಚ್ಚಿನ ಉದ್ಯೋಗ ಹರಕ್ಷೇತ್ರ ಲೋಕ ಆಯುಷ್ಯ ಪೂರ್ಣ ಆರೋಗ್ಯ ಸುಖ ಸಮೃದ್ಧಿ ಸಂಪತ್ತು ಅನುಗ್ರಹ ಸಂಸಾರ ಇಂಚಿನ ಸಂಕಲ್ಪ ಮಾಡ್ತಾರಪ್ಪ.